ಸ್ನೇಹಿತರೆ ನಮಸ್ಕಾರ. ನಕ್ಷತ್ರ ಗಣ ಸಂಚಾರ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ವಾರದ ರಾಶಿ ಭವಿಷ್ಯ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಭಾರ್ಗವ ಶರ್ಮಾ ಗುರುಗಳಿದ್ದಾರೆ. ಗುರುಗಳೇ, ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ.
ನಮಸ್ಕಾರ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತುವೇ ನಮೋ ನಮಃ. ಹರಿ ಓಂ.
ಗುರುಗಳೇ, ಮೊದಲನೇದಾಗಿ ಈಗ ಯಾವ್ಯಾವ ಗ್ರಹಗಳು ಯಾವ್ಯಾವ ಸ್ಥಾನಗಳಲ್ಲಿದೆ ಅಂತ ತಿಳ್ಕೊಂತ ಮುಂದೆ ರಾಶಿ ಭವಿಷ್ಯದತ್ತ.
ಖಂಡಿತ. ಈಗ ಪ್ರಥಮತಃ ಮೇಷರಾಶಿಯಲ್ಲಿ ಕುಜಸ್ಥಿತನಿದ್ದಾನೆ. ವೃಷಭದಲ್ಲಿ ರವಿ, ಶುಕ್ರ, ಬುಧ ಮತ್ತು ಗುರು ಇದ್ದಾರೆ. ವಾರಾಂತ್ಯಕ್ಕೆ ಅವರು ರವಿ, ಶುಕ್ರ, ಬುಧರು ಮುಂದಿನ ರಾಶಿಗೆ ಹೋಗ್ತಾರೆ, ಮಿಥುನಕ್ಕೆ. ಚಂದ್ರ ಬಂದು ತನ್ನ ಸ್ವಂತ ರಾಶಿ ಕಟಕದಲ್ಲಿದ್ದಾನೆ. ಕೇತು ಬಂದು ಕನ್ಯಾದಲ್ಲಿದ್ದಾನೆ. ಕುಂಭದಲ್ಲಿ ಶನಿ ಸ್ಥಿತರಿದ್ದಾರೆ ಮತ್ತು ಮೀನದಲ್ಲಿ ರಾಹು ಇದ್ದಾರೆ. ಇದು ಈ ವಾರದ ಗ್ರಹಗಳ ಒಂದು ಸ್ಥಾನಬಲಗಳು.
ಗುರುಗಳೇ, ಮೊದಲನೇದಾಗಿ ಮೇಷರಾಶಿ ಫಲಗಳು.
ಮೇಷರಾಶಿಗೆ ನೋಡೋದಾದರೆ ಈಗ ಪ್ರಥಮತಃ ಅವರಿಗೆ ಗುರುಬಲ ಇದೆ. ಹಾಗಾಗಿ ಅವರಿಗೆ ಏನು ಅಷ್ಟು ಸಮಸ್ಯೆಗಳು ಉಂಟಾಗಲ್ಲ. ಉಂಟಾದ್ರೂ ಮಂಜಿನಂತೆ ಕರಗೋಗುತ್ತೆ. ಅವರಿಗೆ ಹಣಕಾಸಿನಲ್ಲಿ ಯಾವುದೇ ರೀತಿಯಾದ ಒಂದು ಅಡೆತಡೆಗಳು ಇರೋದಿಲ್ಲ. ಅಕಸ್ಮಾತ್ ಬಂದ್ರೂ ನಾನು ಹೇಳ್ದಂಗೆ ಅದು ನಿವಾರಣೆ ಆಗತ್ತೆ. ಸ್ವಲ್ಪ ಇವರಿಗೆ ಪಿತ್ತದ ಒಂದು ಆರೋಗ್ಯದಲ್ಲಿ ಪಿತ್ತದ ಒಂದು ಸಮಸ್ಯೆ ಉಂಟಾಗತ್ತೆ, ಇಲ್ಲ ವಾಂತಿ ಆಗುವಂಥದ್ದು ಇರ್ಬೋದು. ಹಾಗಾಗಿ ಅವರು ಪಿತ್ತದ ಆಹಾರಗಳನ್ನು ಸ್ವಲ್ಪ ಕಮ್ಮಿ ಸೇವನೆ ಮಾಡಲಿ. ಆರೋಗ್ಯದಲ್ಲಿ ಆರೋಗ್ಯ ದೇವಿ ಧನ್ವಂತರಿಯನ್ನು ಪ್ರಾರ್ಥನೆ ಮಾಡಲಿ. ತದನಂತರ ಧನವೃದ್ಧಿಯಾಗುವಂತಹ ಒಂದು ವಾರ ಅವರಿಗೆ. ಅವರು ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಿದರೆ ಅದರಲ್ಲಿ ಸ್ವಲ್ಪ ಇನ್ಕ್ರಿಮೆಂಟ್ ಆಗೋದು, ಇಲ್ಲ ಅದರಲ್ಲಿ ಏನೋ ಒಂದು ಇಟ್ಟಿದ್ರೆ ಅದು ಒಂದು ಇದ್ದಿದ್ದು ಡಬಲ್ ಆಗ್ತಕ್ಕಂಥದ್ದು. ಒಳ್ಳೆ ರೀತಿಯಲ್ಲಿ ಇಟ್ಟಿದ್ರೆ ಅದು ಅವರಿಗೆ ಶ್ರೇಯಸ್ಸನ್ನು ತರುವಂತಹ ಧನಲಾಭ ಆಗ್ತದೆ. ತದನಂತರ ಕುಟುಂಬದಲ್ಲಿ ಅವರಿಗೆ ಸೌಖ್ಯ ಉಂಟಾಗತ್ತೆ. ಈ ವಾರ ಕುಟುಂಬದಲ್ಲಿ ಚೆನ್ನಾಗಿರ್ತಾರೆ. ಅದರಲ್ಲಿ ಸ್ವಲ್ಪ ದಾಂಪತ್ಯದಲ್ಲಿ ವಿರಸ ಇದ್ದೇ ಇರುತ್ತೆ. ಇದ್ರೂ ಕುಟುಂಬದಿಂದ ಅವರಿಗೆ ನೆಮ್ಮದಿ ಸಿಗುವಂತಹ ಒಂದು ವಾತಾವರಣ ನೋಡ್ಬೋದು ಅವರು. ಸ್ವಲ್ಪ ಮಟ್ಟಿಗೆ ನಾನು ಆವಾಗಲೇ ಹೇಳಿದಾಗೆ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ ಅಂತ ಹೇಳಿದ್ನಲ್ಲ, ಅಲ್ಲಿ ಅವರು ಒಳ್ಳೆ ರೀತಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ಒಳ್ಳೆ ಉತ್ತಮ ಲಾಭ ಸಿಗತ್ತೆ. ಅದೇ ಅವರು ಡಬಲ್ ಆಗತ್ತೆ, ಶಾರ್ಟ್ ಟರ್ಮಲ್ಲೇ ಡಬಲ್ ಕೊಡ್ತಾರೆ ಅನ್ನೋ ಒಂದು ದುರಾಸೆಗೆ ಬಿದ್ದು ಇನ್ವೆಸ್ಟ್ ಮಾಡಿದರೆ ಸ್ವಲ್ಪ ನಷ್ಟ ಕಾಣುವಂತಹ ಒಂದು ಸಾಧ್ಯತೆಗಳು ಹೆಚ್ಚಿರುತ್ತೆ. ಹಾಗಾಗಿ ಧನ್ವಂತರಿ ದೇವಿ ಮತ್ತು ಲಕ್ಷ್ಮೀ ದೇವಿಯನ್ನು ಪ್ರಾರ್ಥನೆ ಮಾಡಲಿ, ಇಷ್ಟ ದೇವರ ಪ್ರಾರ್ಥನೆಯನ್ನು ಸಹ ಮಾಡಲಿ ಅವರು. ತದನಂತರ ವಿದ್ಯಾರ್ಥಿಗಳಿಗೆ ಸ್ಥಾನ ಪ್ರಾಪ್ತಿ ಆಗತ್ತೆ. ಸ್ಥಾನ ಪ್ರಾಪ್ತಿ ಅಂದರೆ ನಾವು ಈಗ ಅವ್ರಿಗೀಗ CET ಬರೆದಿರ್ತಾರೆ, ಯಾವುದೋ ಒಂದು ಮೆಡಿಕಲ್ ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, ಕಾಲೇಜು ಸಿಗ್ತಕ್ಕಂಥದ್ದು ಸ್ಥಾನ ಪ್ರಾಪ್ತಿ ಅಂದರೆ ಆ ಥರ ನಾವು ತಿಳ್ಕೊಬೇಕಿಲ್ಲಿ. ಹಾಗಾಗಿ ವಿದ್ಯಾರ್ಥಿಗಳಿಗೂ ಸಹ ಏನು ಅಂಥ ಸಮಸ್ಯೆ ಇರುವಂತಹ ವಾರ ಅಲ್ಲ ಇದು. ಇನ್ನೂ ಹೆಚ್ಚಿನ ಯಶಸ್ಸಿಗೆ ಅವರು ನಮ್ಮ ಹಯಗ್ರೀವ ದೇವರಾಗಿರಬಹುದು, ಇಲ್ಲ ಗುರುಗಳ ಒಂದು ಪ್ರಾರ್ಥನೆ ಮಾಡಿದ್ರೆ ಇನ್ನೂ ಹೆಚ್ಚು ಹೆಚ್ಚು ಈ ವಾರ ಅವರಿಗೆ ಯಶಸ್ಸನ್ನು ಸಿಗ್ತಕ್ಕಂತಹ ಒಂದು ವಾರವಾಗಿ ಪರಿವರ್ತನೆ ಆಗುತ್ತೆ ಅವ್ರಿಗೆ.
ಧನ್ಯವಾದಗಳು ಗುರುಗಳೇ. ಮುಂದಿನ ರಾಶಿ ವೃಷಭ ರಾಶಿ.
ನಾವೀಗ ವೃಷಭ ರಾಶಿಗೆ ಸ್ವಲ್ಪ ನೋಡೋದಾದರೆ ಅಷ್ಟು ಒಳ್ಳೆಯದಲ್ಲ. ಜನ್ಮದಲ್ಲಿ ಗುರು ಬಂದಿದ್ದಾನೆ, ಜನ್ಮ ಗುರು ನರೋ ದುಃಖಂ ಅಂತಹ ಒಂದು ಡಿಕ್ಟಮ್ಸ್ ಅಲ್ಲಿ ಇದೆ. ಸೊ ಹಾಗಾಗಿ ಗುರುವಿನಿಂದ ಅಷ್ಟು ಒಳ್ಳೇದಾಗಲ್ಲ. ಬಟ್ ಗುರು ಏನು ಕೆಟ್ಟದಂತೂ ಮಾಡೋದಿಲ್ಲ. ಇದ್ದಿದ್ರಲ್ಲಿ ಸಾಧಾರಣವಾದ ಒಂದು ವಾರವಾಗಿ ಅವರಿಗೆ ಈ ವಾರ ಸಿಗ್ತಕ್ಕಂಥದ್ದು. ಭಗವಂತನ ಒಂದು ಸಂಕಲ್ಪದಂತೆ ಇವರಿಗೆ ಈ ವಾರ ನಡೆಯುವುದು. ಈಗ ಏನೇ ಅವರು ಅಂದ್ಕೊಂಡ್ರು ಅವರೊಂದು ಅಂದ್ಕೊಂಡಿರ್ತಾರೆ, ದೇವರೇ ಒಂದು ಮಾಡಿರ್ತಾನೆ. ಅವರೇನೋ ಇವಾಗ ಇದು ಇವತ್ತು ಇಲ್ಲಿ ಹೋಗಬೇಕು, ನಾನು ಅಲ್ಲಿ ಹೋಗಬೇಕು, ಇಲ್ಲ ಆ ದೇವಸ್ಥಾನಕ್ಕೆ ಹೋಗಬೇಕು, ಆ ತೀರ್ಥಕ್ಷೇತ್ರಗಳಿಗೆ ಹೋಗಬೇಕು ಅಂತಾರೆ. ಭಗವಂತನ ಸಂಕಲ್ಪ, ಭಗವಂತ ಕರೆಸ್ಕೊಂಡ್ರೆ ಮಾತ್ರ ಅವರು ಹೋಗಲಿಕ್ಕೆ ಸಾಧ್ಯ. ಅವರು ಅಂದ್ಕೊಂಡಾಗೆ ಹೋಗಲಿಕ್ಕೆ ಆಗ್ತಕ್ಕಂತಹ ವಾರ ಆಗಲ್ಲ ಇದು. ತದನಂತರ ಸ್ವಲ್ಪ ಖರ್ಚು ಮಾಡೋದು ಜಾಸ್ತಿ. ದುಡ್ಡು ಬರುತ್ತೆ, ಬಂದ ತಕ್ಷಣ ಏನಾಗುತ್ತೆ, ಖರ್ಚಾಗತ್ತೆ ಅವ್ರಿಗೆ. ಸೊ ಹಾಗಾಗಿ ದುಡ್ಡನ್ನು ಉಳಿಸೋ ಕಡೆಗೆ ಅವರು ಗಮನ ಕೊಡಬೇಕಾಗತ್ತೆ. ಒಂದಷ್ಟು ಸೇವಿಂಗ್ಸ್ ಮಾಡಲಿ ಅವರು. ಬಂದಿದ್ದು ದುಡ್ಡೆಲ್ಲ ಹಾಗೇ ನೀರಾಗಿ ಖರ್ಚು ಮಾಡಿಬಿಟ್ರೆ ಇನ್ನು ಫ್ಯೂಚರ್ ಅವರಿಗೆ ಸ್ವಲ್ಪ ಏಟು ಬೀಳ್ತಕ್ಕಂಥ ಸಾಧ್ಯತೆಗಳು. ಹಾಗಾಗಿ ಬರೋ ದುಡ್ಡನ್ನು ನಿಯಮಿತವಾಗಿ ಬಳಸಿ ಮುಂದಕ್ಕೆ ಅವರು ಖರ್ಚು ಮಾಡಬೇಕಾಗತ್ತೆ. ತದನಂತರ ನೋಡೋದಾದರೆ ಬಂಧು ಬಾಂಧವರಲ್ಲಿ ಸ್ವಲ್ಪ ವಿರಸ ಎಳೆದಾಟಗಳು ಉಂಟಾಗತ್ತೆ. ಹಾಗಾಗಿ ಸ್ವಲ್ಪ ಇವರು ಮಾತನ್ನು ಕಮ್ಮಿ ಮಾಡಲಿ. ಆರೋಗ್ಯದಲ್ಲಿ ಸ್ವಲ್ಪ ಇವರಿಗೆ ಸಮಸ್ಯೆ ಏನಾರು ತಲೆನೋವಾಗಿರಬಹುದು, ಮೈಗ್ರೇನ್ ಅಂತ ಸಮಸ್ಯೆಗಳು, ಇದಕ್ಕೆ ಔರಾ ಸ್ಕ್ಯಾನಿಂಗ್ ಅಂತ ಒಂದು ಬರುತ್ತೆ. ಅದನ್ನು ಇವರು ಮಾಡಿಸ್ಕೊಂಡ್ರೆ ಇವರಿಗೆ ಪರ್ಫೆಕ್ಟಾಗಿ ಇವರಿಗೆ ನಿಖರವಾದ ಒಂದು ಏನಾಗಿದೆ ಅನ್ನೋದ್ರ ಬಗ್ಗೆ ತಿಳಿಬೋದು. ತದನಂತರ ಇವರು ಉದ್ಯೋಗದಲ್ಲಿ ಸ್ವಲ್ಪ ಕಿರಿಕಿರಿ, ತೊಂದರೆ ಇಲ್ಲ, ಕಿರಿಕಿರಿ ಇದ್ರೂ ಮೇಲಧಿಕಾರಿಗಳು ಟಾರ್ಗೆಟ್ ಕೊಟ್ಟಿರ್ತಾರೆ, ಅದು ಮುಗಿಸಿರಲ್ಲ ಅನ್ನೋದಕ್ಕೋಸ್ಕರ ಕಿರಿಕಿರಿ ಆಗತ್ತೆ. ಸಮಸ್ಯೆ ಇಲ್ಲ. ನಿಮ್ಮ ಆ ಟಾರ್ಗೆಟ್ ಏನಿದೆಯೋ ಅದು ಹತ್ತತ್ರ ರೀಚ್ ಆಗಲಿ, ಇಲ್ಲ ರೀಚ್ ಮಾಡಿದ್ರೂ ಉತ್ತಮ, ರೀಚ್ ಆಗದಿದ್ರೆ ನಿಮ್ಮ ಮೇಲಧಿಕಾರಿಗಳಿಗೆ ವಿವರಿಸಿ ಏನಾಗ್ತಿದೆ ಅಂತ, ಅವ್ರು ಅದನ್ನ ಅರ್ಥ ಮಾಡ್ಕೋತಾರೆ. ಉದ್ಯೋಗದಲ್ಲಿ ಯಶಸ್ಸಿಗೆ ಪ್ರಾರ್ಥನೆಯಾಗಿ ನಮ್ಮ ಆಂಜನೇಯ ಸ್ವಾಮಿ ಆಗಿರಬಹುದು, ಇಲ್ಲ ನಾರಾಯಣ ಆಗಿರಬಹುದು, ನಾರಾಯಣನ ರೂಪಿ ಆದಂತಹ ಭಗವಂತ ದೇವರಾಗಿರಬಹುದು, ಅವರನ್ನು ಇವರು ಪ್ರಾರ್ಥನೆ ಮಾಡ್ತಾ ಬಂದರೆ ಉತ್ತಮ ಆಗತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಚಿಂತೆ, ನಾನು ಸಿಕ್ಕಿರೋ ಕಾಲೇಜು ಅಂದರೆ ನನಗೆ ಬೇಕಾಗಿರೋ ಕಾಲೇಜು ಸಿಕ್ಕಲಿಲ್ಲ ಅನ್ನೋದ್ರ ಬಗ್ಗೆ ಒಂದು ಚಿಂತೆ. ಸಿಕ್ಕಿದ್ದನ್ನೇ ಅವರು ಉತ್ತಮವಾಗಿ ಮಾಡಿಕೊಂಡು ಅವರು ಅದನ್ನು ಮುಂದುವರ್ಸ್ಕೊಂಡು ಹೋದರೆ ಯಶಸ್ಸು ಕಾಣ್ತಕ್ಕಂತಹ ಒಂದು ವಾರ ಆಗಿರುತ್ತೆ. ವಿದ್ಯಾರ್ಥಿಗಳು ನಮ್ಮ ಹಯಗ್ರೀವ ದೇವರ ಸ್ಮರಣೆ, ಇಲ್ಲ ಸರಸ್ವತಿ ದೇವಿ ಆರಾಧನೆ ಆಗಿರಬಹುದು, ಇಲ್ಲ ದುರ್ಗಾದೇವಿ ಆರಾಧನೆ ಮಾಡಲಿ, ಅವ್ರಿಗೆ ಉತ್ತಮವಾದಂತಹ ಒಂದು ವಾರ ಕಾಣ್ಬೋದು. ತಂದೆಯ ಆರೋಗ್ಯ ಸ್ವಲ್ಪ ನೋಡ್ಕೊಳ್ಳಿ ಅವರು. ತಂದೆ ಒಂಚೂರೇನೋ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆಗಬಹುದು. ಸಮಸ್ಯೆ ದೊಡ್ಡ ಸಮಸ್ಯೆ ಏನಲ್ಲ, ಸಣ್ಣ ಪುಟ್ಟದ್ರಲ್ಲೇ ಅವರು ನಿವಾರಣೆ ಆಗತ್ತೆ. ಸ್ವಲ್ಪ ಅವ್ರ ಕಡೆಗೂ ಗಮನ ಕೊಡಲಿ, ಇವರ ಆರೋಗ್ಯದಲ್ಲೂ ಸ್ವಲ್ಪ ಗಮನ ಕೊಡಲಿ ಈ ವಾರ.
ಧನ್ಯವಾದಗಳು ಗುರುಗಳೇ.
ಒಂದು ನಿಮಿಷ.
ಗುರುಗಳೇ, ಈಗ ತಾವು ಔರಾ ಸ್ಕ್ಯಾನಿಂಗ್ ಅನ್ನೋದನ್ನು ಹೇಳಿದ್ರಿ.
ಹಾಂ,
ಈ ಔರಾ ಸ್ಕ್ಯಾನಿಂಗ್ ಅಂದರೆ ಏನು, ಇದನ್ನು ಯಾರು ಮಾಡಿಕೊಡ್ತಾರೆ, ನಿಮ್ಮಿಂದ ಏನಾದರೂ ಇದಕ್ಕೆ ಸಹಕಾರ ಸಿಗತ್ತಾ ಅಂತ?
ಖಂಡಿತ. ಈಗ ಔರ ಅಂದರೆ ಪ್ರಭಾವಳಿ ಅಂತ ಇರುತ್ತೆ. ಭಗವಂತನಿಗೆ ಹೇಗೆ ಪ್ರಭಾವಳಿ ಇರುತ್ತೋ ಹಾಗೆ ನಮ್ಮಲ್ಲೂ ಸಹ ಒಂದು ಪ್ರಭಾವಳಿಗಳಿರುತ್ತೆ. ಅದು ಸ್ವಲ್ಪ ವೀಕ್ ಆಗಿದ್ದರೆ ಅಲ್ಲಿ ಸಮಸ್ಯೆಗಳು ಉಂಟಾಗತ್ತೆ ನಮಗೆ. 7 ಚಕ್ರಗಳು ನಮ್ಮಲ್ಲಿ ಇರುತ್ತೆ ಅಂತ ಗೊತ್ತಿರ್ಬೋದು ತಮಗೂ. ಆ 7 ಚಕ್ರಗಳಲ್ಲಿ ಯಾವ ಒಂದು ಚಕ್ರ ವೀಕ್ ಇದೆ ಅಥವಾ ಯಾವ ಒಂದು ಔರಾದಲ್ಲಿ ಏನು ವೀಕ್ ಇದೆ ಅನ್ನೋದು ನಮಗೆ ಆ ಸ್ಕ್ಯಾನಿಂಗ್ ಮುಖೇನ ಗೊತ್ತಾಗತ್ತೆ. ಅವರ ಸ್ಕ್ಯಾನಿಂಗಲ್ಲಿ ಆ ಒಂದು ಪ್ರಭಾವಳಿನಲ್ಲಿ ಏನು ವೀಕ್ ಇದೆ ಅಂದರೆ ಆ ಒಂದು ಸಮಸ್ಯೆಗೆ ಅಲ್ಲಿ ಅದೇ ಥರ ಒಂದು ಕಾಯಿಲೆಗಳು ಅವರಿಗೆ ಬರ್ತಾ ಇರುತ್ತೆ. ಸ್ವಲ್ಪ ಆಜ್ಞಾಚಕ್ರ ಇದಿದೆ ವೀಕ್ ಇದ್ದರೆ ಅವ್ರ ತಲೆನೋವಾಗಿರ್ಬೋದು, ಆ ಥರ ಒಂದೊಂದು ಸಮಸ್ಯೆ ರಿಲೇಟೆಡ್ ಸಮಸ್ಯೆಗಳು. ಇಲ್ಲ ಹೃದಯದ ಚಕ್ರ ವೀಕ್ ಇತ್ತು ಅಂದರೆ ಅವ್ರಿಗೆ ಏನೋ ಒಂಥರ ಭಯ ಭಯ ಉಂಟಾಗೋದು, ಮಾನಸಿಕ ಒಂಥರ ನೆಮ್ಮದಿ ಇಲ್ದಕ್ಕಂಥ ಒಂದು ಸಮಸ್ಯೆಗಳು ಉಂಟಾಗತ್ತೆ. ಅದಕ್ಕೆ ಪರಿಹಾರವಾಗಿ ಅಲ್ಲೊಂದು ತರಕಾರಿಗಳು, ಅವರ ಆ ಚಕ್ರಕ್ಕೆ ಬೇಕಾದ ಹಣ್ಣುಗಳು ಸೇವನೆ ಮಾಡ್ತಾ ಬಂದ್ರೂ ಪರಿಹಾರ ಆಗತ್ತೆ. ಅದಕ್ಕೆ ಸಂಬಂಧಪಟ್ಟಂಥ ಒಂದು ಕ್ರಿಸ್ಟಲ್ಸ್ ಅಂತ ಸಿಗತ್ತೆ. ಆ ಕ್ರಿಸ್ಟಲ್ಸ್ ಮುಖೇನೂ ಸಹ ಅವ್ರಿಗೆ ಇನ್ನೂ ಬೇಗ ಸಮಸ್ಯೆಯಿಂದ ಹೊರಬರುವಂಥ ಒಂದು ಸಾಧ್ಯತೆಗಳು ತುಂಬ ಇದೆ ಇದರಲ್ಲಿ. ಇದು ನಮ್ಮನ್ನು ಸಂಪರ್ಕನೂ ಮಾಡ್ಬೋದು, ಇಲ್ಲ ಅವ್ರು ಬೇರೆ ಎಲ್ಲಿ ಗೊತ್ತಿದ್ರೋ ಅವ್ರು ಅಲ್ಲಿ ಮಾಡಿಸ್ಕೋಬೋದು.
ಧನ್ಯವಾದಗಳು ಗುರುಗಳೇ. ಗುರುಗಳನ್ನು ಈ ಔರಾ ಸ್ಕ್ಯಾನಿಂಗ್ಗೋಸ್ಕರ ತಾವು ಸಂಪರ್ಕ ಮಾಡಬೇಕು ಅಂತಂದರೆ ಈ ಎಪಿಸೋಡ್ನ ಕಡೆಯಲ್ಲಿ ಗುರುಗಳ ಒಂದು ದೂರವಾಣಿ ಸಂಖ್ಯೆಯನ್ನು ನಿಮಗೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತೀವಿ. ದಯವಿಟ್ಟು ಕಡೆಯವರೆಗೂ ವಿಡಿಯೋನ ನೋಡ್ತಾ ಇರಿ. ಗುರುಗಳೇ, ಮುಂದಿನ ರಾಶಿ ಮಿಥುನ ರಾಶಿ.
ನಾವು ಮಿಥುನ ರಾಶಿಗೆ ನೋಡೋದಾದರೆ ಹಿಂದೆ ಗುರುಬಲದಿಂದ ಅವರಿಗೆ ಸ್ವಲ್ಪ ಉತ್ತಮವಾದಂತಹ ಒಂದು ಸಿಚುಯೇಷನ್ ಇತ್ತು. ಈಗ ಸ್ವಲ್ಪ ಗುರುಬಲ ಇಲ್ಲ, ಹಾಗಾಗಿ ಅವ್ರಿಗೆ ಸ್ವಲ್ಪ ಏನೋ ಎಳೆದಾಟಗಳು ಅಂತ ಅನಿಸಿದ್ರೂ ಸಹ ಅವರ ಒಂದು ದೈವ ಬಲದಿಂದ ಸ್ವಲ್ಪ ಯಶಸ್ಸಾಗತ್ತೆ. ಸ್ವಲ್ಪ ನಷ್ಟಗಳು ಕಾಣುವಂತಹ ವಾರ. ದೈವ ಯಾತ್ರೆಗಳು ಇಲ್ಲ ದೈವ ತೀರ್ಥಕ್ಷೇತ್ರಗಳ ಯಾತ್ರೆಯಿಂದ ಅವರಿಗೆ ಸ್ವಲ್ಪ ಮಾನಸಿಕ ನೆಮ್ಮದಿ ಸಿಗತ್ತೆ. ಅವರಿಗೆ ಒಂಥರ ಏನೋ ಮೈಂಡಲ್ಲಿ ಏನೋ ಇಟ್ಕೊಂಡಿರ್ತಾರೆ, ಒಂಥರ ಚಂಚಲತೆ ಇರಬಹುದು. ಹಾಗಾಗಿ ಅವರಿಗೆ ದೈವ ಯಾತ್ರೆ ಅಥವಾ ದೈವ ದರ್ಶನದಿಂದ ಅಥವಾ ಇಷ್ಟ ದೇವರ ಒಂದು ಸ್ಥಾನಕ್ಕೆ ಹೋಗೋದ್ರಿಂದ, ಯಾರು ಶ್ರೀನಿವಾಸ ದೇವರಾಗಿರಬಹುದು, ಇಲ್ಲ ರುದ್ರದೇವರು ನಂಜನಗೂಡಾಗಿರಬಹುದು, ಅವ್ರ ಇಷ್ಟ ದೇವರು ಯಾರಿರ್ತಾರೋ ಅವರ ಒಂದು ಯಾತ್ರೆಗೆ ಹೋಗೋದ್ರಿಂದ ಸ್ವಲ್ಪ ನೆಮ್ಮದಿ ಕಾಣುವಂತಹ ವಾರ ಆಗಿರುತ್ತೆ. ತದನಂತರ ಅವರು ಧಾರ್ಮಿಕ ಕೆಲಸಗಳಲ್ಲಿ ಸ್ವಲ್ಪ ಅವರನ್ನು ಅವರು ತೊಡಗಿಸ್ಕೊಳ್ಳಿ. ಯಾವುದಾದ್ರೂ ದೇವಸ್ಥಾನಗಳಲ್ಲಿ ಹೋಗಿರ್ಬೋದು, ಇಲ್ಲ ಉತ್ಸವಗಳಾಗಿದ್ದರೆ ಅಲ್ಲಿ ಹೋಗಿ ಸ್ವಯಂ ಸೇವಕರು ಅಂತ ಏನು ಹೇಳ್ತಾರೆ, ವಾಲಂಟಿಯರ್ ಆಗಿ ಅವರು ಸರ್ವಿಸ್ ಮಾಡಲಿ. ಅಲ್ಲಿ ಹೋಗಿ ಪ್ರಸಾದಗಳನ್ನು ವಿತರಣೆ ಮಾಡುವಂಥದ್ದಾಗಿರ್ಬೋದು, ಇಲ್ಲ ಅಲ್ಲಿ ಹೋಗಿ ಅಲ್ಲಿ ಏನಾದರೂ ಕಂಬಗಳಿಗೆ ಶುಚಿತ್ವವನ್ನು ಮಾಡೋದಾಗಿರಬಹುದು, ಒರೆಸೋದಾಗಿರಬಹುದು, ಇಲ್ಲ ಅಲ್ಲಿ ದೇವರ ಒಂದು ಪಾತ್ರೆಗಳಿದ್ದರೆ ಅದನ್ನು ಶುಚಿ ಮಾಡ್ತಕ್ಕಂಥದ್ದಾಗಿರ್ಬೋದು. ಆ ಥರ ಮಾಡ್ತಾ ಬಂದರೆ ಅವರಿಗೆ ದೈವಾನುಗ್ರಹ ಜಾಸ್ತಿ ಆಗತ್ತೆ. ಮಾನಸಿಕದಲ್ಲಿ ಏನಾದರೂ ಕ್ಲೇಶಗಳಿದ್ದರೆ ಕಮ್ಮಿ ಆಗತ್ತೆ ಈ ವಾರ ಅವರಿಗೆ. ತದನಂತರ ನೋಡೋದಾದರೆ ಉದ್ಯೋಗದಲ್ಲಿ ಸ್ವಲ್ಪ ಕಿರಿಕಿರಿ ಕಾಣ್ಬೋದಂತಹ ವಾರ ಇದು. ಸೊ ಅಲ್ಲಿ ಉದ್ಯೋಗದಲ್ಲಿ ಅವರ ಜೊತೆಗಿರೋವರೇ ಸ್ವಲ್ಪ ಏನಾದರೂ ಕಿರಿಕಿರಿ ಮಾಡುವಂತಹ ವಾರ. ಹಾಗಾಗಿ ಯಾರು ನಿಮ್ಮ ಕೊಲೀಗ್ಸ್ ಯಾರು ಇರ್ತಾರೋ ಅವರನ್ನು ನೀವು ಸ್ವಲ್ಪ ಕೂಲಾಗಿ ಮಾತಾಡಿಸ್ಕೊಂಡು, ನಾವೇನು ಆಡುಭಾಷೆಯಲ್ಲಿ ನೈಸಾಗಿ ಇಟ್ಕೊಳ್ಳೋದು ಅಂತ ಏನು ಹೇಳ್ತಾರೋ ಆ ಥರ ಅವ್ರನ್ನ ಸಮಾಧಾನವಾಗಿ ಇಟ್ಕೊಂಡ್ರೆ ಅವರಿಂದ ನಿಮಗೆ ಒಳಿತಾಗತ್ತೆ. ಯಾರು ಕೆಡಕು ಮಾಡಬೇಕು ಅಂತಿರ್ತಾರೋ ಸಹ ಅವರಿಂದಲೂ ಸಹ ನಿಮಗೆ ಒಳಿತಾಗುವಂತಹ ಒಂದು ವಾರ ಇರುತ್ತೆ. ತದನಂತರವಾಗಿ ನೋಡೋದಾದರೆ ಸ್ವಲ್ಪ ಆಲಸ್ಯ ಬಂದ್ರೂ ಆಲಸ್ಯದಿಂದ ಇವರು ದೂರ ಇರಲೇಬೇಕಾಗತ್ತೆ. ಇದು ಪರಿಹಾರ ಅಂದರೆ ಅರಳಿ ವೃಕ್ಷಕ್ಕೆ ಪ್ರದಕ್ಷಿಣೆ ಮಾಡುವಂಥದ್ದಾಗಿರಬಹುದು, ಬೆಳಿಗ್ಗೆ ಬೇಗ ಎದ್ದು. ಅವಾಗೇನಾಗತ್ತೆ ಅಂದರೆ ಅದರಿಂದ ದೈವಬಲನೂ ಆಗತ್ತೆ, ಆಲಸ್ಯನೂ ಹೋಗುತ್ತೆ. ಇವರು ಸ್ವಲ್ಪ ತಾಯಿಯ ಒಂದು ಆರೋಗ್ಯದಲ್ಲಿ ಗಮನ ಕೊಡಬೇಕು. ಇವರ ಆರೋಗ್ಯ ಜೊತೆಗೆ ತಾಯಿ ಆರೋಗ್ಯನೂ ಸ್ವಲ್ಪ ಇವರು ಗಮನ ಕೊಡಲೇಬೇಕಾದಂತಹ ಒಂದು ವಾರ ಆಗಿರುತ್ತೆ. ವಿದ್ಯಾರ್ಥಿಗಳಿಗೆ 50-50 ಅವರಿಗೆ. ಈಗ ಒಂದು ಸ್ಕೂಲ್ ಸಿಕ್ಕಿರತ್ತೆ ಅವ್ರಿಗೇನು ಕಾಲೇಜು ಅಂತೇನೋ CETಲಿ ಬರೆದಿರ್ತಾರೆ, ಆ ಕಾಲೇಜು ಕೂದಲೆಳೆಯಲ್ಲಿ ಹೋಗಿ ಬೇರೆ ಕಾಲೇಜ್ ಅದೇ ವ್ಯಾಲ್ಯೂ ಇರುವಂಥ ಇನ್ನೊಂದು ಕಾಲೇಜ್ ಸಿಕ್ಕಿದ್ರು ಅವರು ಬೇಜಾರು ಮಾಡ್ಕೊಳ್ಳದೆ ಅಲ್ಲಿಗೆ ಹೋಗಿ ಉತ್ತಮ ರೀತಿಯಾದ ಒಂದು ವಿದ್ಯಾಭ್ಯಾಸಕ್ಕೆ ಅವರಿಗೆ ಅನುಕೂಲ ಆಗತ್ತೆ. ಅವರಿಗೆ ಪ್ರಾರ್ಥನೆಯಾಗಿ ಶಕ್ತಿ ದೇವತೆಯ ಆರಾಧನೆ ಮಾಡಲಿ, ರುದ್ರದೇವರ ಆರಾಧನೆ ಮಾಡಲಿ, ಕಾಳಭೈರವರ ಆರಾಧನೆನೇ ಮಾಡಲಿ, ಇಲ್ಲ ರುದ್ರಾಂಶ ದೇವರುಗಳು ನಂಜನಗೂಡು ನಂಜುಂಡೇಶ್ವರ ಆಗಿರಬಹುದು, ತಿರುಪತಿಯ ತಿಮ್ಮಪ್ಪ, ಹೀಗೆ ಅವರ ಇಷ್ಟ ದೇವರ ಆರಾಧನೆಯಿಂದ ಈ ವಾರ ಇನ್ನೂ ಹೆಚ್ಚು ಹೆಚ್ಚು ಯಥೇಚ್ಛವಾಗಿ ಅವರು ಯಶಸ್ಸನ್ನು ಕಾಣ್ತಕ್ಕಂತಹ ವಾರ ಆಗಿ ಪರಿಣಾಮ ಆಗತ್ತೆ ಅವರಿಗೆ.
ಧನ್ಯವಾದಗಳು ಗುರುಗಳೇ. ವೀಕ್ಷಕರೇ, ಮುಂದಿನ ರಾಶಿ ಕಟಕ ರಾಶಿ.
ಕಟಕ ರಾಶಿಗೆ ನಾವೀಗ ನೋಡೋದಾದರೆ ಗುರುಬಲ ಇದೆ, ಸ್ವಲ್ಪ ಉತ್ತಮ ಅವರಿಗೆ. ಏನೇ ಸಮಸ್ಯೆ ಬಂದ್ರೂ ಯಶಸ್ಸಾಗ್ತಕ್ಕಂತಹ ವಾರ, ಧನ ಪ್ರಾಪ್ತಿ ಆಗತ್ತೆ. ದಾಂಪತ್ಯದಲ್ಲಿ ನೋಡೋದಾದರೆ ಸ್ವಲ್ಪ ಮೇಲೆ ಕೆಳಗೆ ಆಗುವಂತಹ ಒಂದು ವಾರ ಆಗತ್ತೆ. ವೃತ್ತಿ ರಂಗದಲ್ಲೂ ಸಹ ಸ್ವಲ್ಪ ಶ್ರಮ ಪಡಲೇಬೇಕು ಈ ವಾರ ಅವರು. ಏನಾರು ಹೇಳಿದ್ರೆ ಸ್ವಲ್ಪ ಕಷ್ಟ ಆದ್ರೂ ಅವರು ಆ ಶ್ರಮಪಟ್ಟು ಮಾಡಿದ್ರೆ ತುಂಬ ಯಶಸ್ಸನ್ನು ಕಾಣ್ತಕ್ಕಂತಹ ವಾರ ಆಗತ್ತೆ. ತದನಂತರ ಅವರು ದುಸ್ವಪ್ನ ಬೀಳುವಂತಹ ಒಂದು ಸಾಧ್ಯತೆಗಳು ಜಾಸ್ತಿ ಇದೆ. ಏನಾದ್ರು ಕೆಟ್ಟ ಕನಸು ಬೀಳುವಂಥದ್ದು, ಹಾಗೇನಾದ್ರು ಸ್ವಲ್ಪ ದುಸ್ವಪ್ನಗಳು ಬಿದ್ದರೆ ಬೆಳಗ್ಗೆ ಎದ್ದು ಸ್ನಾನಾದಿಗಳನ್ನು ಮುಗಿಸ್ಕೊಂಡು ದೇವರಿಗೆ ದೀಪ ಹಚ್ಚಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಇದರಿಂದ ಯಾವುದೇ ರೀತಿಯಾದ ಕೆಟ್ಟ ಒಂದು ಪರಿಣಾಮಗಳು ನಮಗೆ ಬೀಳದೇ ಇರಲಿ ಅಂತ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ.
ಅದರಿಂದ ಅವರಿಗೆ ಜಯ ಉಂಟಾಗತ್ತೆ. ತದನಂತರ ಅವರು ಸ್ವಲ್ಪ ಧೈರ್ಯವಾಗಿರಬೇಕು. ಕೆಟ್ಟ ಕನಸು ಬಿತ್ತು ಅಂದ ತಕ್ಷಣ ಅವ್ರು ಯಾವುದೇ ರೀತಿಯಾದ ಒಂದು ಭಯಕ್ಕೆ ಒಳಗಾಗದೆ ದೇವರ ಆರಾಧನೆ, ದೇವರ ಪ್ರಾರ್ಥನೆ ಮಾಡಿದ್ರೆ ಅವ್ರಿಗೆ ಉತ್ತಮವಾದಂತಹ ವಾರ ಆಗತ್ತೆ. ಪ್ರವಾಸದಿಂದ ಧನಪ್ರಾಪ್ತಿ ಆಗತ್ತೆ. ಹೇಗೆ ಅಂದರೆ ಅಲ್ಲಿ ಪ್ರವಾಸಕ್ಕೆ ಹೋದಾಗ ಅವರಿಗೆ ಏನಾದರೂ ಯಾವ್ದಾದ್ರು ಗೇಮ್ಸಲ್ಲಿ, ಆ್ಯಕ್ಟಿವಿಟೀಸ್ನಲ್ಲಿ ಆ ಥರ ನಾವು ತೊಗೋಬೇಕಾಗ್ತದೆ. ಇಲ್ಲ ಅವರು ಪ್ರವಾಸ ಅಂದರೆ ಪ್ರವಾಸ ಅಂತಲೇ ಅಲ್ಲ, ಅವರು ಬೇರೆ ಯಾವ್ದಾದ್ರು ಯಾರಿಗಾದ್ರು ದುಡ್ಡು ಕೊಟ್ಟಿದ್ದರೆ ಅವ್ರ ಊರಿಗೆ ಹೋದಾಗ ಅವ್ರು ದುಡ್ಡು ಕೊಡುವಂಥ ಸಾಧ್ಯತೆಗಳು, ನೀನು ಅವಾಗ ಕೊಟ್ಟಿದ್ಯಪ್ಪ ನನಗೆ ಒಳ್ಳೇದಾಯಿತು, ಆ ದುಡ್ಡು ವಾಪಸ್ ಕೊಡ್ತೀನಿ ತಗೋ ಅಂತ ಆ ಥರ ಒಂದು ಧನ ಪ್ರಾಪ್ತಿಗಳಾಗ್ತಕ್ಕಂತಹ ವಾರ. ಉದ್ಯೋಗದಲ್ಲಿ ಸ್ವಲ್ಪ ಶ್ರಮ ಇದ್ರೂ ಅವರು ಶ್ರಮಪಟ್ಟು ಕೆಲಸ ಮಾಡಿ ಮುಂದೆ ಹೋಗ್ಬೇಕಂತ ವಾರ. ವಿದ್ಯಾರ್ಥಿಗಳಿಗೂ ಸಹ ಜಯ ಸಿಗ್ತಕ್ಕಂತಹ ಒಂದು ವಾರ ಆಗಿರುತ್ತೆ. ಆರೋಗ್ಯದಲ್ಲಿ ಅಂತಹ ಏನು ಏರುಪೇರು ಇರೋದಿಲ್ಲ, ಸ್ವಲ್ಪ ಬಂದ್ರೂ ನಿವಾರಣೆ ಆಗುತ್ತೆ. ಹೀಗಾಗಿ ಇನ್ನೂ ಹೆಚ್ಚಿಗೆ ಇವರು ಆರೋಗ್ಯಕ್ಕಾಗಿ ಧನ್ವಂತರಿ ದೇವಿಯನ್ನು ಪ್ರಾರ್ಥನೆ ಮಾಡಲಿ, ಆಂಜನೇಯನ ಪ್ರಾರ್ಥನೆ ಮಾಡಲಿ, ಶತ್ರುಗಳ ನಾಶ ಆಗತ್ತೆ. ಅವ್ರಿಗೆ ಯಾವುದೇ ಶತ್ರು ಇದ್ದರೂ ಮಿತ್ರರಾಗ್ತಾರೆ. ಆಂಜನೇಯ, ಧನ್ವಂತರಿ ದೇವಿಯನ್ನು ಪ್ರಾರ್ಥನೆ ಮಾಡಲಿ, ಈ ವಾರ ಅವ್ರಿಗೆ ಉತ್ತಮವಾಗಿರುತ್ತೆ.
ಧನ್ಯವಾದಗಳು ಗುರುಗಳೇ. ವೀಕ್ಷಕರೇ, ಮುಂದಿನ ರಾಶಿ ಸಿಂಹರಾಶಿ.
ಸಿಂಹರಾಶಿಗೆ ನಾವು ನೋಡೋದಾದರೆ ಅವ್ರಿಗೆ ದೇಹ ಸೌಖ್ಯ ಚೆನ್ನಾಗಿದೆ, ತೊಂದರೆ ಇಲ್ಲ. ಈಗ ಕೆಲಸ ಯಾರಾದರೂ ಹುಡುಕ್ತಾ ಇದ್ದರೆ ಸ್ವಲ್ಪ ಸರ್ಕಾರಿ ಕೆಲಸ ಸಿಗುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ. ಇಲ್ಲ ಸರ್ಕಾರಿ ಕೆಲಸಕ್ಕೆ ಅಪ್ಲೈ ಮಾಡಲಿ ಅವರು, ಸರ್ಕಾರಿ ಕೆಲಸ ಸಿಗುವಂತಹ ಒಂದು ಸಾಧ್ಯತೆ ಇದೆ. ಸೂರ್ಯನಾರಾಯಣ ದೇವರನ್ನು ಪ್ರಾರ್ಥನೆ ಮಾಡಲಿ. ಇನ್ನೂ ಹೆಚ್ಚು ಹೆಚ್ಚು ಸರ್ಕಾರಿ ಕೆಲಸಗಳು ಅಥವಾ ಸರ್ಕಾರದಿಂದ ಇವರಿಗೆ ಕೆಲಸ ಆಗಬೇಕಾದ್ರೆ ಯಥೇಚ್ಛವಾಗಿ ಸೂರ್ಯನಾರಾಯಣನ ಪ್ರಾರ್ಥನೆ ಇಲ್ಲ ಸೂರ್ಯನಾರಾಯಣನ ಜಪ ಮಾಡಲಿ. ಓಂ ಘೃಣಿ ಸೂರ್ಯಾದಿತ್ಯಾಯ ನಮಃ ಅನ್ನುವಂಥ ಒಂದು ಮಂತ್ರವನ್ನು 108 ಸರಿ, ಇಲ್ಲ ಅವ್ರಿಗೆ ಯಥೇಚ್ಛವಾಗಿ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಹೇಳ್ಕೊಳ್ಳಿ, ಕೆಲಸ ಉತ್ತಮ ರೀತಿಯಲ್ಲಿ ಸಾಗತ್ತೆ. ತದನಂತರ ಈ ರಾಶಿಯವರಿಗೆ ಸ್ನೇಹಿತರಿಂದ ಲಾಭನೂ ಆಗತ್ತೆ. ಸ್ವಲ್ಪ ಅವರು ಮಾತಿನಲ್ಲಿ ಚಕಮಕಿ ಮಾಡಿದರೆ ಸ್ನೇಹಿತರಿಂದ ಸ್ವಲ್ಪ ನಷ್ಟನೂ ಆಗುತ್ತೆ. ಹಾಗಾಗಿ ಸ್ನೇಹಿತರ ಜೊತೆಗೆ ಸ್ವಲ್ಪ ಮಾತನ್ನು ಕಮ್ಮಿ ಆಡಿದ್ರೆ ಅವರಿಂದ ಸಲಹೆ ಸೂಚನೆಗಳು ಸಿಕ್ಕಿ ಇವರು ಅದರ ಇನ್ನೂ ಒಂದು ಇಂಪ್ರೂವ್ ಅಂತ ಏನು ಹೇಳ್ತಾರೆ, ಇಂಪ್ರೂವ್ಮೆಂಟ್ ಆಗುವಂತಹ ಸಾಧ್ಯತೆಗಳು ತುಂಬ ಇದೆ. ತದನಂತರ ಸ್ವಲ್ಪ ಇವರು ಕೆಲಸ ಕಾರ್ಯಗಳಲ್ಲಿ ಪರಾಭವ ಉಂಟಾಗುವ ಸಾಧ್ಯತೆಗಳು ಇದೆ. ಅವ್ರು ಏನಾದ್ರು ಯಾವುದಾದ್ರು ಕೆಲಸಕ್ಕೆ ಹೊರಟ್ರೆ ಸ್ವಲ್ಪ ಹೊರಡ್ಬೇಕಾದ್ರೆ ತಾಯಿಗೆ ಆಶೀರ್ವಾದ ತೊಗೊಂಡು ಹೋಗೋದಾಗಿರಬಹುದು, ಇಲ್ಲ ತಾಯಿ ತಂದೆಯ ನಮಸ್ಕಾರ ಮಾಡಿಕೊಂಡು ದೇವರಿಗೆ ನಮಸ್ಕಾರ ಮಾಡಿಕೊಂಡು ದೇವ್ರ ಪ್ರಾರ್ಥನೆ ಮಾಡ್ಕೊಂಡು ಹೊರಡಲಿ, ಸ್ವಲ್ಪ ಕೆಲಸದಲ್ಲಿ ಯಶಸ್ಸಾಗತ್ತೆ. ಅವ್ರು ಏನಾದ್ರು ಆಚೆ ಹೋಗಿ ಅಪ್ಲೈ ಮಾಡುವಂತಹ ಕೆಲಸಗಳಾಗಿರಬಹುದು, ಅಂಥದ್ರಲ್ಲಿ ಅವರಿಗೆ ಯಶಸ್ಸು ಸಿಗ್ತಕ್ಕಂತಹ ವಾರ. ತದನಂತರ ವಿದ್ಯಾರ್ಥಿಗಳಿಗೆ ನೋಡೋದಾದರೆ ಓಕೆ, ಚೆನ್ನಾಗಿದೆ, ಅಂಥದ್ದೇನು ಸಮಸ್ಯೆ ಇಲ್ಲ. ಸಮಸ್ಯೆ ಬರುವಂತಹ ಕಂಡ್ರೂ ಅವರಿಗೆ ನಿವಾರಣೆ ಆಗತ್ತೆ. ಇದರಲ್ಲಿ ಅವರ ಒಂದು ರವಿ ಸೂರ್ಯನಾರಾಯಣನ ಆರಾಧನೆ ಅಂತ ಹೇಳಿದ್ನಲ್ಲ, ರವಿಯ ಒಂದು ಪ್ರಾರ್ಥನೆ ಮಾಡಿಕೊಳ್ಳಿ. ಭಾನುವಾರದ ದಿನ ಹೋಗಿ ದೇವಸ್ಥಾನಕ್ಕೆ ಹೋಗಿ, ನವಗ್ರಹ ದೇವಸ್ಥಾನಕ್ಕಾಗಿರ್ಬೋದು, ಇಲ್ಲ ನಾರಾಯಣನ ದೇವಸ್ಥಾನಕ್ಕೆ ಹೋಗಿ ಗೋಧಿಯನ್ನು ದಾನ ಕೊಡಲಿ ಈ ರಾಶಿಯವರು. ಇನ್ನು ಹೆಚ್ಚು ಹೆಚ್ಚು ಲಾಭಗಳನ್ನು ಕಾಣಬಹುದಾಗಿದೆ ಈ ವಾರ.
ಧನ್ಯವಾದಗಳು ಗುರುಗಳೇ. ವೀಕ್ಷಕರೇ, ಮುಂದಿನ ರಾಶಿ ಕನ್ಯಾ ರಾಶಿ.
ನಾವು ಕನ್ಯಾ ರಾಶಿಗೆ ಈ ವಾರ ನೋಡೋದಾದರೆ ವಿವಾಹಕ್ಕೆ ಯಾರು ನೋಡ್ತಾ ಇರ್ತಾರೋ ಅವರಿಗೆ ಕಂಕಣ ಭಾಗ್ಯ ಕೂಡು ಬರುವಂಥ ವಾರ. ಗುರುವಿನ ದೃಷ್ಟಿಯಿಂದ, ಗುರುವಿನ ಬಲದಿಂದ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಏನೋ ಇಟ್ಕೊಳ್ಳದೆ ಬಂದಿದ್ದು ಓಕೆ ಇತ್ತು ಅಂದರೆ ಜಸ್ಟ್ ಮೂವ್ ಆನ್, ಶುಭವಾಗಿರುತ್ತೆ. ಆಮೇಲೆ ಸಂತಾನ ಅಭಿಲಾಷಿಗಳಿಗೂ ಸಹ ಒಂದು ಶುಭ ಸುದ್ದಿ ಬರುವಂತಹ ವಾರ, ತೊಂದರೆ ಇಲ್ಲ. ಗುರುವಿನ ದೃಷ್ಟಿ ಇರೋದ್ರಿಂದ ಸಂತಾನಕ್ಕೂ ಸಹ ಯಾವುದೇ ರೀತಿಯ ತೊಂದರೆ ಇಲ್ಲ. ತದನಂತರ ಸ್ವಲ್ಪ ನಷ್ಟ ಆಗುವಂತಹ ಸಾಧ್ಯತೆಗಳು ಲಕ್ಷ್ಮೀದೇವಿ ಪ್ರಾರ್ಥನೆಯಿಂದ ಉತ್ತಮ ಆಗುತ್ತೆ. ವ್ಯಥಾ ಪ್ರಯಾಣಗಳು, ಪ್ರಯಾಣದಿಂದ ಕಿರಿಕಿರಿ ಉಂಟಾಗತ್ತೆ. ಯಾವುದೇ ದೂರಬಾರ ಪ್ರಯಾಣ ಇದ್ದರೆ ಈ ವಾರ ಬಿಡೋದೇ ಉತ್ತಮ. ಬಿಟ್ಟು ಮುಂದಿನ ವಾರಕ್ಕೆ ಅದನ್ನು ಪೋಸ್ಟ್ಪೋನ್ ಮಾಡ್ಕೊಳ್ಳಿ. ಹಾಗೂ ಹೊರಡಲೇಬೇಕು ಅಂತಿದ್ರೆ ಗುರು ಹಿರಿಯರ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಕೆಲಸಕ್ಕೆ ಹೊರಡ್ಬೋದು. ತದನಂತರವಾಗಿ ಆರೋಗ್ಯದಲ್ಲಿ ಸ್ವಲ್ಪ ವಾಂತಿ ಆಗುವಂತಹ ಒಂದು ಸಮಸ್ಯೆ ಎದುರಾಗಬಹುದು. ಸೊ ಹಾಗಾಗಿ ತೊಂದರೆ ಇಲ್ಲ. ಅದನ್ನು ಆ ಥರ ಒಂದು ಆಹಾರಗಳಲ್ಲಿ ಎಚ್ಚರಿಕೆ ಇರಲಿ. ಆಹಾರ ತಿನ್ನಬೇಕಾದ್ರೆ ಅದು ಆ ಥರ ಬಿಟ್ಟು ಆಹಾರಗಳ ತಗೊಳ್ಳಿ, ಉತ್ತಮ ಆಗತ್ತೆ. ತದನಂತರ ಗುರುಬಲದಿಂದ ಸಕಲ ಉತ್ತಮವಾದಂತಹ ಒಂದು ವಾರ. ದುರ್ಗಾದೇವಿ ಮತ್ತು ಚಾಮುಂಡೇಶ್ವರಿಯ ಪ್ರಾರ್ಥನೆ ಮಾಡಲಿ, ಶುಭವಾಗತ್ತೆ.
ಧನ್ಯವಾದಗಳು ಗುರುಗಳೇ. ವೀಕ್ಷಕರೇ, ಮುಂದಿನ ರಾಶಿ ತುಲಾ ರಾಶಿ.
ತುಲಾ ರಾಶಿಗೆ ನಾವು ನೋಡೋದಾದರೆ ಭಗವಂತನ ಒಂದು ಪ್ರಾರ್ಥನೆಯಿಂದ ಸಕಲ ಕಾರ್ಯಗಳಲ್ಲೂ ಅವರು ಯಶಸ್ಸನ್ನು ಕಾಣ್ತಕ್ಕಂತಹ ವಾರ. ಸ್ವಲ್ಪ ಅವರ ತಂದೆ ಅಥವಾ ತಂದೆ ಸಂಬಂಧಿಕರು ಯಾರಿರ್ತಾರೋ ಅವರ ಆರೋಗ್ಯದಲ್ಲಿ ಕಿರಿಕಿರಿ ಸಮಸ್ಯೆಗಳು ಉಂಟಾಗತ್ತೆ. ವಾರಾಂತ್ಯಕ್ಕೆ ಸ್ತ್ರೀಯರಿಗೆ ಉತ್ತಮವಾದಂತಹ ವಾರ ನೋಡ್ಬೋದು. ವಿದ್ಯಾರ್ಥಿಗಳಿಗೆ ಮಂದಗತಿಯ ಒಂದು ಪ್ರಯಾಣ, ಇದರಲ್ಲಿ ವಿದ್ಯಾರ್ಥಿಗಳಿಗೆ ಮಂದಗತಿಯ ಸಾಗತ್ತೆ. ತದನಂತರ ಉದ್ಯೋಗ ವ್ಯಾಪಾರದಲ್ಲಿ ಸ್ವಲ್ಪ ಕಿರಿಕಿರಿ ನಷ್ಟ ಆಗತ್ತೆ. ಹಾಗಾಗಿ ಅವರು ಸೂರ್ಯನಾರಾಯಣನ ಆಲಯಕ್ಕೆ ಭೇಟಿ ನೀಡಿ ಸ್ವಲ್ಪ ಅವರಿಗೆ ಯಥಾಶಕ್ತಿ ಸೇವೆಯನ್ನು ಸಲ್ಲಿಸಿದ್ರೆ ಉದ್ಯೋಗ ವ್ಯಾಪಾರದಲ್ಲಿ ಉತ್ತಮವಾದಂತಹ ನಿರೀಕ್ಷೆಯನ್ನು ಮಾಡ್ಬೋದು. ತದನಂತರ ವಿದ್ಯಾರ್ಥಿಗಳಿಗೆ ಮಂದಗತಿ ಅಂತ ಹೇಳಿದೆ, ಹಯಗ್ರೀವ ದೇವರ ಪ್ರಾರ್ಥನೆ ಮಾಡಲಿ. ತದನಂತರ ಆಂಜನೇಯನ ಪ್ರಾರ್ಥನೆ ಮಾಡಲಿ. ಯಾರಿಗಾದರೂ ಆರೋಗ್ಯದಲ್ಲಿ ಸಮಸ್ಯೆ ಇದೆ ಧನ್ವಂತರಿಯನ್ನು ಪ್ರಾರ್ಥನೆ ಮಾಡಲಿ. ಈ ವಾರ ತುಲಾರಾಶಿಗೆ ಉತ್ತಮವಾದಂಥ ವಾರ ನಿರೀಕ್ಷೆ ಮಾಡ್ಬೋದು ಅವರು.
ಧನ್ಯವಾದಗಳು ಗುರುಗಳೇ. ಮುಂದಿನ ರಾಶಿ ವೃಶ್ಚಿಕ ರಾಶಿ.
ನಾವು ವೃಶ್ಚಿಕ ರಾಶಿಗೆ ನೋಡೋದಾದರೆ ಗುರುವಿನ ಏಳರ ದೃಷ್ಟಿಯಿಂದ ವಿವಾಹೇತರಿಗೆ ವಿವಾಹ ಭಾಗ್ಯ ಕೂಡುಬರುವಂತಹ ವಾರ. ದಾಂಪತ್ಯದಲ್ಲಿ ಸಹ ಏನಂತ ಕಿರಿಕಿರಿ ಇರೋದಿಲ್ಲ. ದಾಂಪತ್ಯಗಳಲ್ಲಿ ಸಹ ಅನ್ಯೋನ್ಯತೆ ಇರುತ್ತೆ. ಬಂಧುಗಳೊಡನೆ ಸ್ವಲ್ಪ ಮಾತಿನಿಂದ ಚಕಮಕಿ ಆಗತ್ತೆ. ಹಾಗಾಗಿ ಅವರೊಟ್ಟಿಗೆ ಮಾತನಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಮಾತಾಡಲಿ, ಎಷ್ಟು ಬೇಕೋ ಅಷ್ಟೇ ಮಾತಾಡಲಿ, ಕಿರಿಕಿರಿ ಆಗೋದಿಲ್ಲ. ತದನಂತರ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಗೊಂದಲದ ಗೂಡಾಗಿರುತ್ತೆ. ಯಾರೀಗ ಅವರಿಗೆ ಕೌನ್ಸಿಲರ್ಸ್ ಅಂತ ಏನಿರ್ತಾರೆ ಅವರು ಅವರ ಸಹಾಯ ಪಡೀಲಿ, ಇಲ್ಲ ಅವರ ಒಂದು ಟೀಚರ್ಸ್ನ ಸಹಾಯ ಪಡೀಲಿ. ನಾನು ಮುಂದಕ್ಕೆ ಯಾವ ಸಬ್ಜೆಕ್ಟ್ ತೊಗೊಂಡ್ರೆ ಉತ್ತಮ ಅಂತ, ಎಲ್ಲಿಗೆ ಯಾವ ಒಂದು ಕೋರ್ಸ್ಗೆ ಹೋದರೆ ಉತ್ತಮ ಅಂತ ಅದರಲ್ಲಿ ಅವರಿಗೆ ಕನ್ಫ್ಯೂಷನ್ಸ್ ಇರೋದಿಲ್ಲ. ತದನಂತರವಾಗಿ ನೋಡೋದಾದರೆ ಧನಾಗಮನ ಆಗತ್ತೆ. ಗುರುವಿಂದ ದೃಷ್ಟಿಯಿಂದ ಧನ ಪ್ರಾಪ್ತಿ ಆಗ್ತಂಥ ವಾರ. ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಇರುತ್ತೆ, ಹಾಗಾಗಿ ಅದು ತೀರಾ ಉಲ್ಬಣ ಆಗೋದಿಲ್ಲ, ವಾರಾಂತ್ಯಕ್ಕೆ ಅದು ನಿವಾರಣೆ ಆಗತ್ತೆ. ಇವರು ಹೆಚ್ಚಿಗೆ ಶ್ರೇಯಸ್ಸಿಗಾಗಿ ಗಣಪತಿಯ ಆರಾಧನೆಯನ್ನು ಮಾಡಿದ್ರೆ ಇನ್ನೂ ಉತ್ತಮವಾದಂಥ ವಾರ ಕಾಣ್ಬೋದಾಗಿದೆ.
ಧನ್ಯವಾದಗಳು ಗುರುಗಳೇ. ಮುಂದಿನ ರಾಶಿ ಧನಸ್ಸು ರಾಶಿ.
ಧನಸ್ಸು ರಾಶಿಗೆ ನಾವು ನೋಡೋದಾದರೆ ಸ್ವಲ್ಪ ಅವರಿಗೆ ಭಯದ ವಾತಾವರಣ ಉಂಟಾಗತ್ತೆ. ಹಾಗಾಗಿ ವಾಹನದಿಂದ ಸ್ವಲ್ಪ ಭಯ. ಹಾಗಾಗಿ ಅವರು ಸ್ವಂತ ವಾಹನ ಬಿಟ್ಟು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಂತ ಏನಿರುತ್ತೆ, ಬಸ್ಸು, ಮೆಟ್ರೋ ಅಂಥದ್ರಲ್ಲಿ ಅವರು ಈ ವಾರ ಪ್ರಯಾಣ ಮಾಡಿದ್ರೆ ಉತ್ತಮ. ಅವರು ತಮ್ಮ ವಾಹನಗಳನ್ನು ಮುಟ್ಟಲೇಬಾರ್ದು. ಕೈ ಕೊಡುವಂಥ ಸಾಧ್ಯತೆಗಳು, ಮಧ್ಯದಲ್ಲಿ ಹೋಗ್ಬೇಕಾದ್ರೆ ಹಾಗಾಗುವಂಥ ಸಾಧ್ಯತೆಗಳು, ಸ್ವಲ್ಪ ಅದರಿಂದ ಕಿರಿಕಿರಿ ಆಗತ್ತೆ. ಭಯ ಬೇಡ, ಈಶ್ವರನ ಪ್ರಾರ್ಥನೆ ಮಾಡಿ ಭಯವೆಲ್ಲ ದೂರ ಆಗತ್ತೆ. ತದನಂತರ ವಿದ್ಯಾರ್ಥಿಗಳಿಗೂ ಸಹ ಸ್ವಲ್ಪ ಹಾಗೆ ಹಿಂಗೆ ಆಗುವಂತಹ ವಾತಾವರಣ ಇದೆ. ನಿಮ್ಮ ಇಷ್ಟ ಗುರುಗಳ ಪ್ರಾರ್ಥನೆಯನ್ನು ಮಾಡಿ ಸರಿ ಹೋಗುತ್ತೆ. ತದನಂತರವಾಗಿ ದಾಂಪತ್ಯದಲ್ಲಿ ತೊಂದರೆ ಇಲ್ಲ, ಅಂಥದ್ದೇನು ಸಮಸ್ಯೆಗಳು ಇಲ್ಲ. ಕಂಡು ಬಂದರೂ ಮಾತಿನಲ್ಲಿ ಸರಿ ಮಾಡ್ಕೊಳ್ಳಿ. ಎಲ್ಲರೂ ಆಚೆ ಹೋಗಿ ಇಬ್ಬರು ಕೂತು ಮಾತಾಡಿಕೊಂಡು ಡಿಸ್ಕಸ್ ಮಾಡಿದ್ರೆ ಸರಿ ಹೋಗುತ್ತೆ. ನಾವು ಉದ್ಯೋಗದಲ್ಲಿ ನೋಡೋದಾದರೆ ಅವರ ಕೊಲೀಗ್ಸ್ ರಜೆ ಹಾಕಿರ್ತಾರೆ. ಸೊ ಅವ್ರ ಕೆಲಸನೂ ಇವ್ರಿಗೆ ಬಂದು ಸ್ವಲ್ಪ ಶ್ರಮ ಆಗ್ತಕ್ಕಂತಹ ಒಂದು ವಾರ, ಚಿಂತೆ ಬೇಡ. ಆಮೇಲೆ ಆರೋಗ್ಯದಲ್ಲಿ ಚೇತರಿಕೆ ಕಾಣುವಂತಹ ವಾರ. ಅವ್ರಿಗೆ ಕಳೆದ ಬಾರಿ ಸ್ವಲ್ಪ ಯಾಕೋ ಕಿರಿಕಿರಿ ಇದ್ರೂ ಈ ವಾರದಲ್ಲಿ ಆರೋಗ್ಯ ಚೇತರಿಕೆ ಆಗುತ್ತೆ. ಸ್ತ್ರೀಯರಿಗೆ ಸ್ವಲ್ಪ ಸೌಖ್ಯ ಈ ವಾರ. ತದನಂತರವಾಗಿ ನೋಡೋದಾದರೆ ಇವರು ಗುರುಗಳ ಪ್ರಾರ್ಥನೆ ಮತ್ತು ಕಾರ್ಯಗಳಲ್ಲಿ ವಿಘ್ನ ಆದರೆ ವಿಘ್ನೇಶ್ವರನ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಎಲ್ಲ ಈ ವಾರ ಉತ್ತಮ ಆಗ್ತಕ್ಕಂತಹ ಸಂದರ್ಭಗಳು ಇದೆ.
ಧನ್ಯವಾದಗಳು ಗುರುಜಿ. ಮುಂದಿನ ರಾಶಿ ಮಕರ ರಾಶಿ.
ನಾವು ಈಗ ಮಕರ ರಾಶಿಗೆ ನೋಡೋದಾದರೆ ಗುರುವಿನ ಬಲ ಇದೆ, ಇದ್ದರೂ ಸಹ ಸ್ವಲ್ಪ ಇವರಿಗೆ ಕಿರಿಕಿರಿ ಉಂಟಾಗತ್ತೆ. ಮನೆಯಲ್ಲಿ ಸ್ವಲ್ಪ ಯಾಕೋ ಎಳೆದಾಟಗಳು, ಸಮಸ್ಯೆಗಳು ಉಂಟಾಗತ್ತೆ. ಗುರುವಿನ ಅನುಗ್ರಹ ಇದೆ ಅಂದರೆ ಶನಿ ಅವನು ತನ್ನ ಸ್ಥಾನ ಇನ್ನೊಂದು ಮುಂದಕ್ಕೆ ಹೋದಾಗ ಇವ್ರಿಗೆ ಇನ್ನೂ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡುವಂತಹ ಸಾಧ್ಯತೆಗಳಿದೆ. ಶನಿಯಿಂದ ಸ್ವಲ್ಪ ಎಳೆದಾಟ, ಕಿರಿಕಿರಿ ಇರುತ್ತೆ. ಗುರುವಿನ ಬಲದಿಂದ ಅದು ಸ್ವಲ್ಪ ಕಮ್ಮಿ ಆಗ್ತಕ್ಕಂತಹ ವಾರ. ತದನಂತರ ಸಂತಾನ ಅಪೇಕ್ಷೆಗಳಿಗೆ ಯಾರಿರ್ತಾರೋ ಅವ್ರಿಗೆ ಸಂತಾನ ಕೂಡಿ ಬರುವ ವಾರ. ವಿವಾಹೇತರರಿಗೆ ವಿವಾಹಕ್ಕೆ ನೋಡತಕ್ಕಂಥವ್ರಿಗೂ ಮತ್ತು ಮನೆಯಲ್ಲಿ ಶುಭ ಕಾರ್ಯಗಳಾಗುವಂತಹ ವಾರಗಳಾಗಿರುತ್ತೆ. ಉದ್ಯೋಗ ವ್ಯಾಪಾರದಲ್ಲಿ ತೊಂದರೆ ಇಲ್ಲ, ಕಿರಿಕಿರಿ ಇಲ್ಲ, ನಡ್ಕೊಂಡು ಹೋಗುತ್ತೆ. ಒಟ್ಟಾರೆ ಇವರಿಗೆ ನೋಡೋದಾದರೆ, ಓವರಾಲ್ ನೋಡೋದಾದರೆ ಸ್ವಲ್ಪ ಒಳಿತು ಜಾಸ್ತಿ ಇರೋದ್ರಿಂದ ಇವರು ಸಣ್ಣ ಪುಟ್ಟ ಪ್ರಾರ್ಥನೆಗಳನ್ನು ಮಾಡಿಕೊಳ್ಳಿ. ವಿಘ್ನೇಶ್ವರನ ಪ್ರಾರ್ಥನೆ ಆಗಿರಬಹುದು, ಇಲ್ಲ ನಮ್ಮ ಆಂಜನೇಯನ ಪ್ರಾರ್ಥನೆ ಆಗಿರ್ಬೋದು, ರುದ್ರದೇವರ ಪ್ರಾರ್ಥನೆ, ಆ ಥರ ಸಣ್ಣ ಪುಟ್ಟ ಅವ್ರ ಇಷ್ಟದೇವರು ಯಾರಿರ್ತಾರೋ ಅವ್ರ ಪ್ರಾರ್ಥನೆ ಮಾಡಿಕೊಂಡ್ರೆ ಓವರಾಲ್ ಎಲ್ಲ ಚೆನ್ನಾಗಿರುತ್ತೆ. ವಿದ್ಯಾರ್ಥಿಗಳಿಗೂ ಸಹ ಹೈಯರ್ ಸ್ಟಡೀಸ್ ಯಾರು ಅಪೇಕ್ಷೆ ಮಾಡ್ತಾರೋ ಅವರಿಗೆ PhD ಆಗಿರಬಹುದು, ಇಲ್ಲ ಫಾರಿನಲ್ಲಿ ಹೋಗಿ ಓದ್ತಕ್ಕಂಥವ್ರಿಗೆ ಉತ್ತಮವಾದಂತಹ ವಾರ ಅಂತ ನಾವು ಹೇಳ್ಬೋದು ಇಲ್ಲಿ.
ಧನ್ಯವಾದಗಳು ಗುರುಗಳೇ. ಮುಂದಿನ ರಾಶಿ ಕುಂಭರಾಶಿ.
ಕುಂಭರಾಶಿಗೆ ನಾವು ನೋಡೋದಾದರೆ ಸ್ನೇಹಿತರಿಂದ ಲಾಭ, ಸ್ನೇಹದಿಂದ ಜ್ಞಾನವೃದ್ಧಿ. ಸ್ನೇಹಿತರಿಂದ ಏನಾದ್ರು ಜ್ಞಾನ ಹೇಳ್ಕೊಡೋದಾಗಿರ್ಬೋದು, ಫ್ರೆಂಡ್ಸಿಂದ ಅವರಿಂದ ಜ್ಞಾನವೃದ್ಧಿ ಆಗುತ್ತೆ. ಸಕಲ ಕಾರ್ಯದಲ್ಲೂ ಯಶಸ್ಸು, ಸೌಖ್ಯ ವೃದ್ಧಿ ಆಗುತ್ತೆ. ಅವರಿಗೆ ಸ್ವಲ್ಪ ಶನಿ ಸ್ವಕ್ಷೇತ್ರದಲ್ಲೇ ಇರೋದ್ರಿಂದ ಸ್ವಲ್ಪ ಕಾಯಿಲೆಗಾಗಿ ಖರ್ಚಾಗ್ತಕ್ಕಂತಹ ಒಂದು ವಾರ ಆಗಿರುತ್ತೆ. ಶನಿ ಆ ರಾಶಿಯನ್ನು ಬಿಟ್ಟು ಮುಂದಿನ ರಾಶಿಗೆ ಹೋದಾಗ ಅಲ್ಪ ಮಟ್ಟಿನ ಒಂದು ಶ್ರೇಯಸ್ಸು, ಯಶಸ್ಸನ್ನು ನಿರೀಕ್ಷೆ ಮಾಡುವಂತಹ ವಾರ. ತದನಂತರ ಅವರು ಮಾರುತಿಯ ಪ್ರಾರ್ಥನೆ ಮಾಡಲಿ. ಉದ್ಯೋಗದಲ್ಲಿ ಏನಾದ್ರು ಕಿರಿಕಿರಿ ಇದ್ದರೆ ಇಲ್ಲ ಮಾರುತಿ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆ ಕೊಟ್ಟು ಬಂದರೆ ಅವ್ರಿಗೆ ಇನ್ನೂ ಹೆಚ್ಚು ಹೆಚ್ಚು ಶುಭ ವಾರ್ತೆಗಳು, ಸುಖ ಸಂತೋಷಗಳನ್ನು ನಿರೀಕ್ಷೆ ಮಾಡುವಂತಹ ವಾರ ಆಗಿರುತ್ತದೆ. ತದನಂತರ ಕಾರ್ಯದಲ್ಲಿ ಸ್ವಲ್ಪ ಧೈರ್ಯದಿಂದ ಮುನ್ನುಗ್ಗಿದ್ರೆ ಆ ಕಾರ್ಯದಲ್ಲಿ ಯಶಸ್ಸನ್ನು ಕಾಣ್ತಕ್ಕಂತಹ ವಾರ, ಕಾರ್ಯ ಲಾಭ ಆಗ್ತಕ್ಕಂತಹ ವಾರ. ಕಾರ್ಯದಿಂದ ಏನಾದ್ರು ಧನ ಬರುವಂಥ ನಿರೀಕ್ಷೆ ಇದ್ದರೆ ಧನಾಗಮನ ಆಗ್ತಕ್ಕಂತಹ ಸಾಧ್ಯತೆಗಳು ಬಹಳ ಹೆಚ್ಚಿದೆ ಕುಂಭರಾಶಿಯವರಿಗೆ. ಸಂತಾನದಲ್ಲಿ ಅಪೇಕ್ಷೆ ಮಾಡುವವರು ಸ್ವಲ್ಪ ಜಾಗರೂಕತರಾಗಿರಬೇಕು. ಟೈಮ್ ಟೈಮ್ಗೆ ಪ್ರೆಗ್ನೆನ್ಸಿ ಇರೋರು ಟೈಮ್ ಟೈಮ್ಗೆ ಹೋಗಿ ಚೆಕಪ್ ಮಾಡಿಸ್ತಾ ಇರಲಿ. ತದನಂತರ ಯಾರಿಗೆ ವಿವಾಹ ನೋಡ್ತಾ ಇದ್ದಾರೆ ಕುಂಭರಾಶಿಯಲ್ಲಿರೋರಿಗೆ ಅವರ ಜಾತಕದಲ್ಲಿ ಶುಕ್ರಬಲವನ್ನು ವಿಮರ್ಶೆ ಮಾಡಲಿ. ಅಲ್ಲಿ ಗೊತ್ತಿರೋರು ಪಂಡಿತರ ಹತ್ರ ಹೋಗಿ ಶುಕ್ರಬಲ ಹೇಗಿದೆ ಅಂತ ನೋಡಲಿ ಅವರು. ಶುಕ್ರಬಲದಿಂದ ವಿವಾಹಕ್ಕೆ ತೊಂದರೆ ಆಗೋದಿಲ್ಲ. ಇಷ್ಟು ಈ ಕುಂಭರಾಶಿಯವರಿಗೆ ಈ ವಾರ ನೋಡುವಂತಹ ಫಲಗಳು.
ಧನ್ಯವಾದಗಳು ಗುರುಜಿ. ಮುಂದಿನ ರಾಶಿ ಮೀನರಾಶಿ.
ನಾವು ಈಗ ಮೀನರಾಶಿಗೆ ನೋಡೋದಾದರೆ ಸ್ವಲ್ಪ ಮಾನಸಿಕ ವ್ಯಥೆ, ಕಿರಿಕಿರಿ, ಮಕ್ಕಳ ಬಗ್ಗೆ ಚಿಂತೆ ಇರುತ್ತೆ. ಆರೋಗ್ಯದಲ್ಲೂ ಸ್ವಲ್ಪ ಚಿಂತೆ ಇದೆ. ಸೊ ಹಾಗಾಗಿ ಮುಂಚಿತವಾಗಿ ಇವರು ವೈದ್ಯರನ್ನು ಸಂಪರ್ಕ ಮಾಡದೆ ಸ್ವಲ್ಪ ಆರೋಗ್ಯದಲ್ಲಿ ಉಲ್ಬಣ ಆಗೋದನ್ನ ತಪ್ಪಿಸ್ಬೋದಾದಂತಹ ವಾರ. ತದನಂತರವಾಗಿ ಬಂಧುಗಳೊಡನೆ ಸ್ವಲ್ಪ ಮಾತಿನಲ್ಲಿ ಅನ್ಯೋನ್ಯವಾಗಿರಲಿ. ಹಾಗಾಗಿ ಬಂಧುಗಳ ಒಂದು ಕ್ಲೇಶ ಆಗೋದು ತಪ್ಪಿಸ್ಬೋದು. ಯಾರಿಗಾದ್ರೂ ಒಂದು ಹೂಡಿಕೆ ಮಾಡುವಂತಹ ಒಂದು ಮೀನರಾಶಿಯವರು ಇಚ್ಛೆ ಪಡ್ತಾ ಇದ್ದರೆ ಈ ವಾರ ಸ್ವಲ್ಪ ಅದನ್ನ ಹೋಲ್ಡ್ ಮಾಡಿ, ಇಲ್ಲಾಂದರೆ ಅದ್ರ ಬಗ್ಗೆ ಸ್ವಲ್ಪ ಇನ್ನೂ ದೀರ್ಘವಾಗಿ ತಿಳ್ಕೊಂಡು ಹೂಡಿಕೆ ಮಾಡಲಿ. ಹಣ ಕಳ್ಕೊಳ್ಳುವಂತಹ ಸಾಧ್ಯತೆಗಳು ಹೆಚ್ಚಾಗಿರುವಂತಹ ವಾರ ಆಗತ್ತೆ ಮೀನರಾಶಿಯವರಿಗೆ. ತದನಂತರ ಮಡದಿ ಅಥವಾ ಕಳತ್ರವರು, ಅಂದರೆ ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡರು, ಅವರಿಂದ ಉತ್ತಮವಾದಂತಹ ಒಂದು ಮಾತು ಅಥವಾ ಅವರಿಂದ ಉತ್ತಮವಾದಂಥ ಸಲಹೆಯಿಂದ ಅವರಿಗೆ ಎಲ್ಲನೂ ಯಶಸ್ಸನ್ನು ಕಾಣ್ತಕ್ಕಂತಹ ವಾರ ಆಗಿರುತ್ತೆ. ತದನಂತರ ವಿದ್ಯಾರ್ಥಿಗಳಿಗೆ ನೋಡೋದಾದರೆ ಸ್ವಲ್ಪ ಕಿರಿಕಿರಿ ಇರುತ್ತೆ. ಆಮೇಲೆ ಉದ್ಯೋಗದಲ್ಲಿ ಪ್ರಮುಖವಾಗಿ ನೋಡೋದಾದರೆ ಮೇಲಧಿಕಾರಿಗಳಿಂದ ವರ್ಕ್ ಪ್ರೆಷರ್ ಇರುತ್ತೆ. ಇದರಿಂದೆಲ್ಲ ಹೊರಗೆ ಬರಬೇಕು ಅಂದರೆ ಮೀನರಾಶಿಯಲ್ಲೇ ರಾಹು ಇರೋದ್ರಿಂದ ದುರ್ಗಾದೇವಿಯ ಪ್ರಾರ್ಥನೆ ಆಗಿರಬಹುದು, ನರಸಿಂಹದೇವರ ಪ್ರಾರ್ಥನೆ ಆಗಿರಬಹುದು. ಇಷ್ಟೆಲ್ಲ ಮಾಡ್ತಾ ಬಂದರೆ ಮೀನರಾಶಿಯವರಿಗೆ ಇನ್ನೂ ಹೆಚ್ಚು ಹೆಚ್ಚು ಫಲಗಳನ್ನು ನಿರೀಕ್ಷೆ ಮಾಡುವಂತಹ ವಾರ ಈ ವಾರ ಆಗಿರುತ್ತೆ.
ಧನ್ಯವಾದಗಳು ಗುರುಜಿ. ವೀಕ್ಷಕರೇ, ನಕ್ಷತ್ರಗಣ ಸಂಚಾರ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯಗೊಳ್ಳಲಿದೆ. ತಮಗೆಲ್ಲ ಧನ್ಯವಾದಗಳು.
ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಮತ್ತೆ ಮುಂದಿನ ವಾರ ಸಿಗೋಣ. ಧನ್ಯವಾದ.